ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಕರಾವಳಿಯಿಂದ ತೆರಳಿದ್ದಂತಹ ಧನರಾಜ್ ಮತ್ತು ಮೋಕ್ಷಿತಾ ಪೈ ನಡುವೆ ಯಾವಾಗಲೂ ಕಿರಿಕ್ ನಡೆಯುತ್ತಲೇ ಇದೆ. ಈ ವಾರ ಜೋಡಿ ಟಾಸ್ಕ್ ಬಳಿಕ ಗರಂ ಆಗಿರುವಂತಹ ಧನರಾಜ್ ಮೋಕ್ಷಿತಾಗೆ ಸರಿಯಾಗಿ ತಿರುಗೇಟನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾ ಹಾಗೂ ಧನರಾಜ್ ಮಧ್ಯೆ ಯಾವುದೂ ಸರಿ ಇಲ್ಲ. ಇವರು ಸಮಯ ಸಿಕ್ಕಾಗೆಲ್ಲ ಕಿತ್ತಾಡಿಕೊಳ್ತಿದ್ದಾರೆ. ಈಗ ಇವರ ಜಗಳ ಮಿತಿ ಮೀರಿದೆ. ಮಾತಿಗೆ ಮಾತು ಕೂಡ ಬೆಳೆದಿದೆ. ಮನೆಯವರು ಇವರನ್ನ ಸಮಾಧಾನ ಮಾಡಲು ಪ್ರಯತ್ನಿಸಿದ್ದಾರೆ. ಈ ವಾರ ಜೋಡಿ ಟಾಸ್ಕ್ನಲ್ಲಿ ಧನರಾಜ್ ಹಾಗೂ ಮೋಕ್ಷಿತಾ ಒಂದೇ ತಂಡದಲ್ಲಿ ಇದ್ರು. ಮೊದಲಿನಿಂದಲೂ ಇವರ ಮಧ್ಯೆ ಒಂದು ಮುನಿಸು ಇದ್ದೇ ಇತ್ತು. ಟಾಸ್ಕ್ ಆಡುವಾಗ ಇದು ಹೆಚ್ಚಾಗಿಯೇ ಇತ್ತು. ಇವರ ಮಧ್ಯೆ ಕಿರಿಕಾಗಿದೆ. ಉತ್ತಮ ಹಾಗೂ ಕಲಪೆ ನೀಡುವಾಗ ಧನರಾಜ್ಗೆ ಮೋಕ್ಷಿತಾ ಕಲಪೆ ಪಟ್ಟವನ್ನ ನೀಡಿದ್ರು. ತಂಡದಲ್ಲಿ ಇದ್ದುಕೊಂಡೇ ಅವರು ಬೆಂಬಲವನ್ನ ನೀಡಿಲ್ಲ ಎಂದು ಆರೋಪಿಸಿದ್ರು. ನಾವು ಕೆಲವು ಸಲಹೆಯನ್ನ ಕೊಟ್ರೆ ಅದನ್ನ ತೆಗೆದುಕೊಳ್ಳೋದಿಲ್ಲ ಎಂದು ಮೋಕ್ಷಿತಾ ಹೇಳಿದ್ರು. ಆ ಬಳಿಕ ಧನರಾಜ್ ಅವರ ಸರದಿ ಬಂದಾಗ ಮೋಕ್ಷಿತಾ ವಿರುದ್ಧ ಹರಿಹಾಯ್ದ್ರು. ಮೋಕ್ಷಿತಾ ಕಡೆಯಿಂದ ಯಾವುದೇ ಬೆಂಬಲ ಸಿಗುತ್ತಿರಲಿಲ್ಲ ಎಂದ ಧನರಾಜ್ ಅವರನ್ನ ಅಹಂಕಾರಿ ಎಂದು ಕರೆದ್ರು. ಅಲ್ಲದೆ ಕೆಲವು ಟೀಕೆಗಳನ್ನ ಕೂಡ ಮಾಡಿದ್ರು. ಮೋಕ್ಷಿತ ಜಗಳ ಆಡುವಾಗ ಅರ್ಥ ಆಯ್ತಾ ಎಂಬ ಪದ ಬಳಕೆ ಮಾಡ್ತಾರೆ. ಧನರಾಜ್ ಅವರು ಕೂಡ ಇದೇ ಪದ ಬಳಕೆ ಮಾಡಿದ್ದಾರೆ. ತಮ್ಮ ವಾದ ಮುಗಿಸಿದ ಬಳಿಕ ಅರ್ಥ ಆಯ್ತಾ, ಅರ್ಥ ಆಯ್ತಾ ಅಂತ ಕೇಳಿದ್ದಾರೆ.